ಟಗರು ಕಾಳಗ ಕೇವಲ ಇದು ಒಂದು ಕ್ರೀಡೆ ಅಲ್ಲ, ಇದು ಶಕ್ತಿಯ ಪರಾಕಾಷ್ಠೆ ಹಾಗೂ ತಳಿ ಶುದ್ಧತೆಯ ಹಂತ, ಸಾಕಣೆದಾರನ ಶಿಸ್ತು ಹಾಗೂ ಆ ಮಣ್ಣಿನ ಸಂಸ್ಕೃತಿಯ ಒಂದು ಪ್ರತೀಕ.
ಅವ್ರ ಸಮೇತ ಅವ್ರ ಮಕ್ಳಿಗೆ ಸಮೇತ ಹಾಕಿರಲ್ಲ ಅಣ್ಣ, ಆ ತರ ಫುಡ್ ಹಾಕಿ ಮೇಯ್ಸೋದು ಮನೆ ಮಕ್ಳ ತರ.
ಮನೆ ಮಕ್ಕಳ ತರ.
ನಮಿಗೊಂದೊತ್ತು ಊಟಕ್ಕಿಲ್ಲ ಅಂದ್ರು ಅವು ತಂದ್ ಹಾಕ್ತಿವಣ್ಣ.
ಇಂದು ಪ್ರಪಂಚದಾದ್ಯಂತ ಟಗರು ಕಾಳಗವು ಪ್ರಸಿದ್ಧವಾಗಿದ್ದರೂ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿನ ಟಗರು ಕಾಳಗಕ್ಕೆ ತನ್ನದೇ ಆದ ಸಾವಿರಾರು ವರ್ಷಗಳ ಇತಿಹಾಸವಿದೆ.
ಕೋಣ್ಣೂರ್ ಕಣ ಕೋಣ್ಣೂರ್ ಕಣ ಬಿಟ್ರೆ ದಾವಣಗೆರೆ ದುಗ್ಗಮ್ಮನ್ ಕಣ, ಅವೆರಡೇ ದೊಡ್ಡ ಕಣಗಳು.
ಹಾ. ಕಣ್ಣೂರು
ದುಗ್ಗಮ್ಮನ್ ಕಣ ಅವೆರಡು ದೊಡ್ಡ ಕಣ ನಮ್ ಭಾಗದಾಗೆ, ನಂಬರ್ ಒನ್ ಕಣ ಅಂದ್ರೆ.
ಹಾ. ಫುಲ್ ಜೋರಾಗಿ ನಡೆಯುತ್ತೆ.
ಹಾ,
ಎಷ್ಟೆಷ್ಟು ಮರಿಗಳು ಬರ್ತಾವಣ್ಣ ಅಲ್ಲಿ ಬಂದು?
ಸುಮಾರು ಸೇರ್ತವೆ, ಏನಿಲ್ಲ ಅಂದ್ರು ಒಂದ್ ನೂರು ಮೇಲೆ ಸೇರ್ತವೆ ಮರಿ, ಎಂಟಲ್ ನಾವೇ ನೂರು ಮೇಲೆ ಸೇರ್ತವೆ.
ಪ್ರಾಚೀನ ಗ್ರಂಥವಾದ ವಾತ್ಸಾಯನನ ಕಾಮಸೂತ್ರದಲ್ಲಿ ಉಲ್ಲೇಖಿಸಿದಂತೆ ಅರವತ್ನಾಲ್ಕು ಯುದ್ಧ ಕಲೆಗಳಲ್ಲಿ ಟಗರು, ಹುಂಜ ಮತ್ತು ಲಾವಕ್ಕಿ ಹಕ್ಕಿಗಳ ಕಾಳಗವೂ ಒಂದು.
ಕಣ ಅಂದ್ರೆ ಅಣ್ಣ, ಈ ಎರಡಲ್ಲಿಂದೇ ಸಪ್ರೇಟು, ಮರೆ ಕುರಿನೇ ಸಪ್ರೇಟು, ನಾಲ್ಕಲ್ಲು ಸಪ್ರೇಟು, ಆರಲ್ಲಿ ಸಪ್ರೇಟ್, ಈ ತರ. ಈ ಎರಡಲ್ಲಿನ ಮರಿಗಳು ಒಂದು ಅರವತ್ ಮರಿ ಬಂದಿತ್ತು ಅಂದ್ರೆ ಒಂದ್ ಮೂವತ್ ಮರಿ ಹೊರಗ್ ಹೋಗ್ತವೆ ಫಸ್ಟ್ನೇ ರೌಂಡು. ಅದನ್ನ ಯಾವ ತರ ಆಯ್ಕೆ ಮಾಡ್ತಾರೆ ಅಂದ್ರೆ ಎಲ್ಲಾ ಮರಿದು ಚೀಟಿ ಬರ್ಕೊಂಡು ಒಂದ್ ಡಬ್ಬಕ್ ಹಾಕಿ ಆ ಡಬ್ಬದಾಗೆ ಎರಡ್ ಚೀಟಿ ಮಾತ್ರ ಎತ್ತುತ್ತಾರೆ. ಆ ಎರಡ್ ಚೀಟಿ ಮರಿ ಗೆದ್ದಿದ್ ಮರಿ ಒಂದು ಒಂದ್ ಡಬ್ಬಕ್ ಹಾಕಂತಾರೆ, ಸೋತಿದ್ ಮರಿ ಕ್ವಾಲಿಫೈ ಆಗಿ ಹೊರಗ್ ಹೋಗುತ್ತೆ, ಇನ್ನೊಂದ್ ಖಾಲಿ ಡಬ್ಬಕ್ ಹಾಕಂತಾರೆ, ಸೋತಿರೋ ಮರಿ ಹೊರಗ್ ಹೋಗುತ್ತೆ.
ಇನ್ನೊಂದು ಖಾಲಿ ಡಬ್ಬ ಖಾಲಿ ಡಬ್ಬಕ್ಕೆ ಹಾಕಂತಾರೆ. ಹಾ.
ಹಂಗ ಅದೇ ತರಾನೇ ಎಲ್ಲಾ ಮರಿನೂ ಮಾಡ್ಕಂಡು ಈ ಗೆದ್ದಿರವೇನು ಡಬ್ಬಕ್ ಹಾಕೊಂಡಿರ್ತ ಮತ್ತು ಅದೇ ತರಾನೇ ಅದ್ರಲ್ಲಿ ಚೀಟಿ ಎತ್ತಿ ಲಾಸ್ಟ್ ಯಾವ ಸಿಗ್ತಾವೋ ಅವೇ ಫೈನಲ್ ಆಡಿ ಗೆಲ್ಲೋದ್ ಮರಿ. ಆ ತರ ಆ ತರ ನಡೆಸ್ತಾರೆ.
ಸೆಲೆಕ್ಷನ್ ಆಗ್ತಾ ಇರುತ್ತೆ. ಹಾ.
ಯಾರಿಗೂ ಮೋಸ ಆಗ್ಬಾರ್ದು, ಏನು ಆಗ್ಬಾರ್ದು ಅಂತೇಳಿ ಈ ಡಬ್ಬಕ್ಕಿಕ್ಕಿ ಚೀಟಿ ಬರ್ದ್ ಹಾಕೋದು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಇದು ಯಾವುದೇ ತರದ್ದು ಇದು ಲಾಬಿ ನಡೆಯೋದಿಲ್ಲ ಇದ್ರಲ್ಲಿ.
ಯಾವ್ದೇ ತರ ಇದ ಹಾ ಯಾವ್ದೇ ತರ ಮೋಸ ಅಂತವೇನು ಇಲ್ಲ ಇದ್ರಲ್ಲಿ. ಅದೇ ತರ ನೀಟಾಗಿ ಕಣ ನಡೆಸ್ಕೊಡ್ತಾರೆ.
ಹೊಯ್ಸಳರ ಮತ್ತು ಚಾಲುಕ್ಯರ ಶಿಲ್ಪಕಲೆಗಳಲ್ಲಿ ಪ್ರಾಣಿಗಳ ಕಾಳಗದ ಚಿತ್ರಣಗಳನ್ನ ಇಂದು ನಾವು ಕಾಣಬಹುದಾಗಿದೆ.
ಈ ಕುರಿ ಕ್ರೇಜ್ ಅಂದ್ರೆ ಚೆನ್ನಾಗಿ ಅಣ್ಣ ಅದು ಕುರಿ ಕ್ರೇಜು. ಯಾವ್ದೇ ತರ ಬೇರೆ ಆ್ಯಪ್ ಬಿಟ್ಟು ಏನು ಮಾಡ್ದಂಗೆ ಕುರಿ ಇದ್ನು ಅನ್ನೋದೊಂದು ತಲೆಗೆ ಹತ್ತಿಸ್ಕೊಂಡ್ಬಿಟ್ರೆ ಬೇರೆ ಯಾವುದೇ ರೀತಿಯಾಗಿ ಟೆನ್ಷನ್ ಬರಲ್ಲ.
ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಟಗರು ಕಾಳಗವು ಶೌರ್ಯದ ಸಂಕೇತವಾಗಿತ್ತು ಹಾಗೂ ಸೈನಿಕರ ಮನೋಬಲ ಹೆಚ್ಚಿಸಲು ಮತ್ತು ಮನೋರಂಜನೆ ನೀಡಲು ಹಬ್ಬ ಹರಿದಿನಗಳಲ್ಲಿ ಟಗರು ಕಾಳಗವನ್ನ ಆಯೋಜಿಸಲಾಗುತ್ತಿತ್ತು.
ಇಲ್ಲ ಅಣ್ಣ, ಅದು ಏನಂದ್ರೆ ಕುರಿಗೆ ಬೆಳಿಗಿಂದ ಸಾಯಂಕಾಲ ತನಕ ಕುರಿನೇ ನೋಡ್ಕೋಬೇಕು ಅನ್ನೋದೇನಿರಲ್ಲ ಅಣ್ಣ. ನಾವು ಗಾರೆ ಕೆಲ್ಸಕ್ಕೆ ಹೋಗಿ ಸಂಜೆ ಮಾತ್ರ ಬಂದು ಕುರಿ ನೋಡ್ಕೊಳೋದು, ಸಾಯಂಕಾಲ ಎರಡು ಅವರ್ ಅಷ್ಟೇ ಕುರಿಗೆ ನೋಡ್ಕೊಳೋದು.
ಹನ್ನೆರಡನೇ ಶತಮಾನದ ಕಲ್ಯಾಣಿ ಚಾಲುಕ್ಯರ ಅರಸ ಮೂರನೇ ಸೋಮೇಶ್ವರ ರಚಿಸಿದ ಮಾನಸೋಲ್ಲಾಸ ಎಂಬ ವಿಶ್ವಕೋಶದಂತಹ ಗ್ರಂಥದಲ್ಲಿ ಕಾಳಗದ ಟಗರುಗಳ ಆಯ್ಕೆ, ತರಬೇತಿ ಮತ್ತು ಕಾಳಗದ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಲಾಗಿದೆ.
ಕಣ ಆಗಿತ್ತಣ್ಣ, ಬಾಗಲಕೋಟೆ ಕಣ ಹೊಡೆದಿದ್ವಿ. ಅಲ್ಲಿ ಬಿಟ್ರೆ ಹರಿಹರದಾಗ ಒಂದ್ ಕಣ ಹೊಡೆದಿದ್ವಿ. ಅಲ್ಲಿಂದ ಮತ್ತೆ ಎಲ್ಲೂ ತೆಗ್ದಿಲ್ಲ. ಈಗ ಎಂಟಲ್ಲಿಗೆ ಒಂದ್ ಬಂದು ಒಂದ್ ತಿಂಗಳಾಗಿತ್ತು.
ಅದರಂತೆ ಟಗರುಗಳನ್ನ ಕತ್ತಲೆ ಕೋಣೆಯಲ್ಲಿ ಇಡಬೇಕು. ಅದು ಅವುಗಳ ಸಿಟ್ಟು ಅಥವಾ ಆಕ್ರಮಣಕಾರಿ ಗುಣವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿತ್ತು.
ಅಣ್ಣ, ಅಪ್ಪನಂತ ಆಟ ಆಡಿ ಸಾಕಿರೋ ಮಾಲೀಕನ ಹೆಸರು ಉಳಿಸಿರೋದು, ಅವನ್ನ ಬದುಕ್ಸಿರೋದು ಅಂದ್ರೆ ಬೆಟ್ಟದುಲಿ ಅಣ್ಣ.
ಕಾಳಗದ ಟಗರುಗಳಿಗೆ ಪುಷ್ಟಿಕರವಾದ ಆಹಾರದ ಜೊತೆಗೆ ಬೆಳ್ಳುಳ್ಳಿಯನ್ನ ನೀಡಲಾಗುತ್ತಿತ್ತು. ಅದರಿಂದ ಅವುಗಳ ಶಕ್ತಿಯನ್ನ ಹೆಚ್ಚಿಸಲಾಗುತ್ತಿತ್ತು.
ಸೂಪರ್ ಕಿಲ್ಲರ್ ಡಾಲಿ ಗ್ರೂಪ್ ಭೂತ ಅಂತ ಮರಿ ಇವತ್ತಿನವರೆಗೂ ಯಾವುದೇ ರೀತಿಯಾಗಿ ನಮಗೆ ಮನ್ಸು ನೋವ್ಕೊಂಡು ನೋವಿಸ್ಕೊಳ ಅಂತ ಆಟ ಆಡೇ ಇಲ್ಲ. ಅದು ಕಣದೊಳಕ್ ಹೋದ್ರೆ ಒಂದ್ ಹದಿನೈದರಿಂದ ಇಪ್ಪತ್ತು ಹೊಡೆತ ಆಡೇ ಹೊರಗ್ ಬರೋದು ಅದು.
ಕಾಳಗಕ್ಕೂ ಮೊದಲು ಕೆಲವು ವಿಶೇಷ ದ್ರವ್ಯಗಳನ್ನ ಅಥವಾ ಅಲ್ಪ ಪ್ರಮಾಣದಲ್ಲಿ ಮದ್ಯಸಾರವನ್ನ ನೀಡಲಾಗುತ್ತಿತ್ತು. ಇದು ಅವುಗಳು ಹೆಚ್ಚು ಉತ್ಸಾಹದಿಂದ ಹೋರಾಡುತ್ತವೆ ಎಂದು ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ.
ಬಿಟ್ರೆ ಕಾಳಿ, ಕಾಳಿದು ಮೊನ್ನೆ ಶಿಲೆ ಎಲ್ಲ ನಿಲ್ಸಿ ಭಾರಿ ಚೆನ್ನಾಗಿ ಕಣ ಫ್ರೀ ಎಂಟ್ರೆನ್ಸ್ ಫೀಸ್ ಕಣ ಮಾಡಿಕೊಟ್ರು. ಭಾರಿ ಚೆನ್ನಾಗಿ ಕಣ ನಡೆಸಿದ್ದಾರೆ. ದೊಡ್ಡ ದೊಡ್ಡ ಫಂಕ್ಷನ್ ಇಟ್ಟಿದ್ದಾರೆ. ಫಂಕ್ಷನ್ ಇಟ್ಟು ಮುಗೀತು ಮೊನ್ನೆ ಕಣ ಎಲ್ಲ.
ಮತ್ತೆ ಬೇ
ಒಳ್ಳೊಳ್ಳೆ ಒಳ್ಳೊಳ್ಳೆ ಮರಿಗಳಿದಾವಣ್ಣ, ಬೇಕಾದಷ್ಟು ಮರಿಗಳಿದಾವೆ.
ಹ್ಮ್
ಕೂಡ್ಲಿಗಿ ಜಾಲ ಆಗಿರ್ಬೋದು, seven star Sultan ಆಗಿರ್ಬೋದು, ಬೆಟ್ ಇದ್ರ ಕೂಡ್ಲಿಗಿ ಜಾಲ, ಮೂಡ್ಲಿಗಿ ಗಿಡ್ಡ, ಹರಪನಹಳ್ಳಿ ಭೂತ, ದುರ್ಗದ ಒಂದು ಮೆಂಟಲ್ ಮಂಜ, ಇಂಥ ಸಾಕಷ್ಟು ಮರಿ ಒಳ್ಳೊಳ್ಳೆ ಹೆಸರು ಮಾಡಿರೋ ಮರಿ ಇದಾವೆ, ಭಾಳ ಇದಾವೆ.
ಹ್ಮ್ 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 ಇನ್ನೂ ಭಾಳ ಇದಾವೆ.
ಅಂದ್ರೆ ಹೆಸ್ರಿಗೆ ಬಂದಿಲ್ಲ, ಅಂದ್ರೆ ಈ ವಿಡಿಯೋದ ಮುಖಾಂತರ ಹೊರಗ್ ಬಂದಿಲ್ಲ, ಎಲ್ಲೂ ಇದಾವೆ, ಒಳ್ಳೊಳ್ಳೆ ಮರಿಗಳಿದಾವೆ.
ಹಾಂ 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 ಈ ಸದ್ಯಕ್ಕೆ ಇವು ಅಂದರೆ ಹೆಸರು ಮಾಡಿರೋ ಮರಿ.
ಆ ಹೆಸರು ಮಾಡಿ ಎಲ್ಲ ಜಾಲತಾಣದಾಗೆಲ್ಲ ಹರ್ದಾಡ್ತಿರೋ ಅಂತ ಮರಿಗಳಿವು.
ಇದು ಈ ಕ್ರೀಡೆಗೆ ಪ್ರಾಚೀನ ಕಾಲದಿಂದಲೂ ರಾಜಾಶ್ರಯ ಮತ್ತು ಸಾಂಸ್ಕೃತಿಕ ಮಾನ್ಯತೆ ಇರುವುದನ್ನ ನಾವು ಕಾಣಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹ್ಯಾಶ್ ಟ್ಯಾಗ್ ಟಗರು ಪ್ರೇಮಿ.